ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತ ತೋರಿಸಿದ ಫೋಟೋ ರಹಸ್ಯ ಬಯಲಾಗ್ತಾ ಇದೆ. ಯಾರದ್ದೋ ಮನೆಯ ಸೊಸೆನ ತೋರಿಸಿ ಸುಜಾತ ತನ್ನ ಮಗಳು ಅಂತ ಹೇಳಿದ್ದು. ರಿಪಬ್ಲಿಕ್ ಕನ್ನಡದಲ್ಲಿ ಸುಜಾತ ಸುಳ್ಳಿನ ಕೋಟೆ ಮತ್ತೆ ಛಿದ್ರ ಛಿದ್ರವಾಗಿದೆ. ಅಸಲಿಗೆ ಸುಜಾತಾ ಭಟ್ ಇದು ಅನನ್ಯ ಭಟ್, ಇದು ಅವಳ ಫೋಟೋ ಅಂತ ತೋರಿಸಿದ್ದು ಅನನ್ಯ ಭಟ್ ಅಲ್ಲ, ಮೊದಲಿಗೆ ಅದು ಬೇರೆಯದ್ದೇ ಫೋಟೋ. ಯಾರದ್ದೋ ಮನೆಯ ಸೊಸೆಯ ಫೋಟೋನ ತೋರಿಸಿ ಸುಜಾತ ಇದು ನನ್ನ ಮಗಳ ಫೋಟೋ ಅಂತ ಹೇಳಿದ್ದು. ಈ ಮೂಲಕ ಸುಜಾತ ಸುಳ್ಳಿನ ಕೋಟೆ ಮತ್ತೆ ಛಿದ್ರ ಛಿದ್ರಗೊಂಡಿದೆ ರಿಪಬ್ಲಿಕ್ ಕನ್ನಡದಲ್ಲಿ. ಅನನ್ಯ ಮಿಸ್ಸಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್ ನೋಡಿ, ತಾವು ಗಮನಿಸ್ತಾ ಇದ್ದೀರಿ. ವಾಸಂತಿ ಯಾರು? ಈ ಕಡೆ ಸುಜಾತಾ ಭಟ್ ತನ್ನ ಮಗಳು ಅಂತ ಹೇಳಿ ಅನನ್ಯ ಭಟ್ ಫೋಟೋ ತೋರಿಸಿದ್ದು. ಆದ್ರೆ ಅಸಲಿಗೆ ಅದು ಅನನ್ಯ ಭಟ್ ಫೋಟೋ ಅಲ್ಲ, ವಾಸಂತಿ ಫೋಟೋನ ತೋರಿಸಿ ಇದು ಅನನ್ಯ ಅಂತ ಹೇಳಿದ್ದು. ಈಗ ವಾಸಂತಿ ಮನೆಯವರು, ಅವರ ಕುಟುಂಬಸ್ಥರು, ಸಹೋದರರು ನನ್ನ ತಂಗಿಯ ಫೋಟೋನ ಇವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಇದು ಅನನ್ಯ ಅಲ್ವೇ ಅಲ್ಲ, ಇದು ನನ್ನ ಸಹೋದರಿಯ ಫೋಟೋ ಅಂತ ಹೇಳಿ ಅದಕ್ಕೆ ಬೇಕಾದ ಇನ್ನಷ್ಟು ದಾಖಲೆಗಳನ್ನ ತೋರಿಸೋದಕ್ಕೆ ಮುಂದೆ ಬಂದಿದ್ದಾರೆ. ಮಿಸ್ಯೂಸ್ ಮಾಡಿದ್ದಾರೆ ನನ್ನ ತಂಗಿಯ ಫೋಟೋನ ಅಂತ ನೇರವಾಗಿ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ಸುಜಾತ ಮೇಲೆ ವಾಸಂತಿ ಸಹೋದರರು. ನಿನ್ನೆ ವಾಸಂತಿ ಫೋಟೋ ರಹಸ್ಯ ಬಯಲು ಮಾಡಿದ್ದು ನಿಮ್ಮ ರಿಪಬ್ಲಿಕ್ ಕನ್ನಡ. ರಂಗಪ್ರಸಾದ್ ಸೊಸೆ ಈ ವಾಸಂತಿ, ಆ ವಾಸಂತಿ ಫೋಟೋನೇ ಈ ಸುಜಾತಾ ಭಟ್ ತೋರಿಸಿದ್ದು. ವಾಸಂತಿಯನ್ನೇ ಅನನ್ಯ ಅಂತ ಸುಳ್ಳು ಹೇಳಿದ್ದ ಸುಜಾತಾ ಭಟ್ ಫೋಟೋದಲ್ಲಿ ಇರೋದು ಅನನ್ಯ ಭಟ್ ಅಲ್ಲವೇ ಅಲ್ಲ, ವಾಸಂತಿ. ಆ ಅನನ್ಯ ನಿಜಕ್ಕೂ ಇದಾಳ ಇಲ್ವಾ, ಅದರ ಬಗ್ಗೆ ಸತ್ಯಾಸತ್ಯತೆ ಗೊತ್ತಾಗಬೇಕಾಗಿದೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಈಗ ರಿಪಬ್ಲಿಕ್ ಕನ್ನಡಕ್ಕೆ ಇದೇ ವಿಚಾರವಾಗಿ ವಾಸಂತಿ ಸಹೋದರ ವಿಜಯ್ ಅವರು ಮಾತಾಡಿದ್ದಾರೆ. ಆ ಫೋಟೋನ ನೋಡಿ ಇದು ನನ್ನ ತಂಗಿಯ ಫೋಟೋ, ಅನನ್ಯ ಅಲ್ವೇ ಅಲ್ಲ, ಇವಳು ವಾಸಂತಿ ಅಂತ ಹೇಳ್ತಾ ಇದ್ದಾರೆ. ನನ್ನ ತಂಗಿಯ ಫೋಟೋನ ಇವರು ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಇವರ ಮಾತಾಗಿದೆ. ಸ್ವತಃ ಈಗ ವಾಸಂತಿ ಅವರ ಸಹೋದರ ವಿಜಯ್ ನಮ್ ಜೊತೆಗೆ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ವಿಜಯ್ ಅವರು ನಮಸ್ಕಾರ.
ನಮಸ್ತೆ.
ಸರ್
ವಿಜಯ್ ಅವರೇ, ಅನನ್ಯ ಭಟ್ ಅಂತ ಹೇಳಿ ತಮ್ಮ ಸಹೋದರಿಯ ಫೋಟೋನ ತೋರಿಸಿದ್ದು ಅದು ಅನನ್ಯ ಭಟ್ ಅಲ್ಲ ಅಂತ ತಾವು ಹೇಗೆ ಹೇಳ್ತೀರಿ?
ಹೌದು,
ಈ ಬಗ್ಗೆ ಮಾತಾಡೋದಾದ್ರೆ?
ನಮಗೆ ನಮ್ಮ ತಂಗಿ ಫೋಟೋ ಗೊತ್ತಾಗುತ್ತಲ್ಲ ಸರ್. ಅದು ಫೋಟೋ ಅದು ಮತ್ತೆ ಬೊಟ್ಟು ಹಾಕಿದೆಲ್ಲ ಆರ್ಟಿಫಿಷಿಯಲ್ ಹಾಕಿದ್ದಾರೆ ಪೆನ್ನಲ್ಲಿ.
ಹಾ ಹಾ
ನೋಡಿದ ತಕ್ಷಣ ಗೊತ್ತಾಯ್ತು ನಮಗೆ ನಮ್ಮ ತಂಗಿ ಅಂತ.
ಹ್ಮ್
Even we have the all the documents you know F R I copy ಮತ್ತೆ ಡೆತ್ ಸರ್ಟಿಫಿಕೇಟ್ ಎಲ್ಲ ನನ್ನ ಹತ್ರ ಇದೆ, ಫೋಟೋಸ್ ಎಲ್ಲ.
okay ಹಾ ಹಾಗಿದ್ರೆ ಸುಜಾತಾ ಭಟ್ ತನ್ನ ಮಗಳು ಅನನ್ಯ ಭಟ್ ಅಂತ ಹೇಳಿದ ತೋರಿಸಿದ ಫೋಟೋ ಅನನ್ಯ ಭಟ್ ಅಲ್ಲ, ನಿಮ್ಮ ಸಹೋದರಿ ವಾಸಂತಿ.
ಹೌದು ಸರ್, ಹೌದು ಸರ್, ಹೌದು.
ಹೌದಾ? ಇದು ತಮ್ಮ ಗಮನಕ್ಕೆ ಹೇಗ್ ಬಂತು? ಇದನ್ನ ಹೇಗೆ ತಾವು ಸಾಬೀತುಪಡಿಸ್ತೀರಿ?
ನಾವು ಟಿವಿ ಟಿವಿ ಚಾನಲ್ ನೋಡಿ ಗೊತ್ತಾಯ್ತು ಸರ್.
ಹಾ
ಫೇಸ್ಬುಕ್ ಅಲ್ಲಿ ಟಿವಿ ಚಾನಲ್ ನೋಡಿ ಗೊತ್ತಾಯ್ತು ಮೊನ್ನೆ.
ಓಕೆ. ಆ ಈ ಸುಜಾತ ಭಟ್ಗೆ ನಿಮ್ಮ ಸಹೋದರಿ ಫೋಟೋ ಹೇಗ್ ಸಿಕ್ತು?
ಅವರು ನಾನು ಟಿವಿಯಲ್ಲಿ ನೋಡಿದೆ, ಲಿವ್ ಇನ್ ರಿಲೇಷನ್ ರಿಲೇಶನ್ಶಿಪ್ ಅಲ್ಲಿ ಇದ್ರು ಅಂತ.
ಹಾ
ಆವಾಗ ಏನಾದ್ರು ತಗೊಂಡು ಹೋಗಿದಾರೋ ಗೊತ್ತಿಲ್ಲ ಅವ್ರ ಮನೆಯಿಂದ. ಅದು ನಮಗೆ ಮಾಹಿತಿ ಇಲ್ಲ ಸರ್, ಯಾವಾಗ ತಗೊಂಡು ಹೋಗಿದಂತ.
ಹ್ಮ್ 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 ಅಲ್ಲ, ಈಗ ಇನ್ನೊಂದು ವಿಚಾರ, ಶ್ರೀವತ್ಸ ಮತ್ತೆ ವಸಂತ ಹೇಗ್ ಪರಿಚಯ ಅನ್ನುವಂತ ಪ್ರಶ್ನೆ ಇದೆ ವಿಜಯ್ ಅವರೇ.
ಅವರು she was working for Ramaiah hospital, nurse ಆಗಿದ್ರು.
ಓಕೆ.
ಅಲ್ಲಿ ಲವ್ ಮ್ಯಾರೇಜ್ ಅವ್ರದ್ದು. ನಮ್ದು ಏನು ಅಬ್ಜೆಕ್ಷನ್ ಇರಲಿಲ್ಲ, ಇಷ್ಟಪಟ್ಟು ಇದು ಮದುವೆ ಆಗಿದ್ದು.
ಹಾ ಹ್ಮ್
ಮದುವೆ ಆಗಿ ಒಂದು ತಿಂಗಳಲ್ಲಿ ಅಲ್ಲಿಂದ ಮಿಸ್ ಆಯಿತು ಟೂ ತೌಸಂಡ್ ಸೆವೆನ್ ಅಲ್ಲಿ.
ಹ್ಮ್
ಮಿಸ್ ಆಗ್ಬಿಟ್ಟು ನಾವು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಬ್ಯಾಂಗ್ಳೂರಲ್ಲಿ.
ಹ್ಮ್
ಆಮೇಲೆ ಒಂದು ಟ್ವೆಂಟಿ ಫೋರ್ ಡೇಸ್ ಆದ್ಮೇಲೆ ಇಲ್ಲಿ ನಮ್ಮ ಮನೆ ಹತ್ರ ವಿರಾಜಪೇಟೆಯಿಂದ ಒಂದು ಎರಡು ಮೂರು ಕಿಲೋಮೀಟರ್ ದೂರದಲ್ಲಿ ನದಿಯಲ್ಲಿ ಒಂದು ಡೆಡ್ ಬಾಡಿ ಸಿಕ್ತು, ಡಿಕಂಪೋಸ್ ಆಗಿತ್ತು.
ಓಹೋ ಹಾ
ಆಮೇಲೆ ಅವರು ಅಲ್ಲೇ ಪೊಲೀಸ್ ಅವರು ಪೋಸ್ಟ್ ಮಾರ್ಟಮ್ ಮಾಡಿ ದಫನ್ ಮಾಡಿದ್ರು.
ಹ್ಮ್
ಮತ್ತೆ ಅವಳ ತಾಲಿ ಮತ್ತೆ ಹಾಕಿದ ಬಟ್ಟೆಯಿಂದ ನಾವು ಗುರ್ತ ಹಿಡ್ದೀವಿ, ಐಡೆಂಟಿಫೈ ಮಾಡಿದೀವಿ.
ಹ್ಮ್ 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 ಈ ವಿಜಯ್ ಅವರಿಗೆ ಸುಜಾತಾ ಭಟ್ ತಮ್ಮ ಸಹೋದರಿಯ ಫೋಟೋ ತೋರಿಸಿದ್ರ ಬಗ್ಗೆ ಏನ್ ಹೇಳ್ತೀರಿ?
ಏನಿಲ್ಲ ಸರ್, ನಮ್ಮ ಮಿಸ್ಯೂಸ್ ಮಾಡಿದ್ದಾರೆ, ಆ ಥರ ಮಾಡಬಾರ್ದಲ್ಲ.
ಹಾ ಹ್ಮ್
ನಮ್ಮ ತಂಗಿನ ಫೋಟೋ ಹಿಡ್ಕೊಂಡು ಯಾರ್ದೋ ಮಗಳು ಅಂತೇಳಿ ಆ ಥರ ಮಾಡಬಾರ್ದಲ್ಲ.
ಹ್ಮ್ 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 ಸುಜಾತಾ ಭಟ್ ತಮಗೆ ಮೊದಲು ಪರಿಚಯನ? ಏನ್ ಕತೆ?
ಇಲ್ಲ ಸರ್, ಪರಿಚಯ ಇಲ್ಲ ಸರ್, ಇಲ್ಲ ಸರ್, ಪರಿಚಯ ಇಲ್ಲ ಸರ್.
ಹಾ ಸಡನ್ ಅಂತ ಫೋಟೋ ಸಿಕ್ಕಿದ್ರ ಬಗ್ಗೆ ತಮಗೆ ಶಾಕ್ ಆಯ್ತಾ?
ಶಾಕ್ ಆಯ್ತು ಸರ್, definitely we felt very bad.
ಹಾ hmm hmm ಹ್ಮ್ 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 ಹ್ಮ್
ಅಂದ್ರೆ ಬೇಸರ ಆಯ್ತು ನಮ್ಮ ಫ್ಯಾಮಿಲಿಗೆಲ್ಲ, ತುಂಬಾ ಬೇಸರ ಆಯ್ತು ಈ ತರ ಮಾಡಿದಕ್ಕೆ.
ಹ್ಮ್ ಈಗ ಸುಜಾತಾ ಭಟ್ ತಮಗೆ ಪರಿಚಯ ಇಲ್ಲ ಅಂತ ಹೇಳಿದ್ರಿ.
ಇಲ್ಲ ಸರ್, ಇಲ್ಲ ಸರ್,
ಇದ್ರ ಜೊತೆಗೆ ಫೋಟೋ ಹೇಗ್ ಸಿಕ್ತು ಅನ್ನೋದ್ರ ಬಗ್ಗೆ ತಾವು ಮತ್ತೆ ಏನಾದ್ರೂ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ರಾ?
ಇಲ್ಲ ಸರ್, ಮಾಡಿಲ್ಲ. ಫೋಟೋಸ್ ಆಲ್ಬಮ್ ಎಲ್ಲ ವಸಂತಿ ಹತ್ರನೇ ಇತ್ತು, ಅವ್ರ ಮನೆಯಲ್ಲೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಏನಾದರೂ ತಗೊಂಡು ಹೋಗಿದಾರ ಗೊತ್ತಿಲ್ಲ, ಮಾಹಿತಿ ಇಲ್ಲ ಸರ್.
ಓ ಓಕೆ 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 ಅವ್ರಿಗೆ
ಹಾ ಹೇಳಿ ಸರ್.
ಅಲ್ಲಿ ಅವ್ರಿಗೆ ಮತ್ತೆ ವಾಸಂತಿಗೆ ಸಂಪರ್ಕ ಇತ್ತ ಮೊದಲು?
ಯಾರಿಗೆ? ಸುಜಾತ ಭಟ್ಗೆ?
ಹಾ.
ಇಲ್ಲ ಸರ್, ಇಲ್ಲ ಇಲ್ಲ.
ಮತ್ತೆ ಇದ್ರ ಬಗ್ಗೆ ತಾವು ಯಾವತ್ತೂ ಗಮನ ಹರಿಸ್ಲೇ ಇಲ್ವಾ? ಈ ಸುಜಾತಾ ಭಟ್ಗೆ ಅನನ್ಯ ಭಟ್ ಅಂತ ತಮ್ಮ ಸಹೋದರಿಯ ಫೋಟೋ ತೋರಿಸ್ತಾ ಇರೋದು ಇದು ಮೀಡಿಯಾ ಮೂಲಕನೇ ತಮಗೆ ಗೊತ್ತಾಗಿದ್ದು.
ಹೌದು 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 ಹೌದು.
ಈಗ ಏನ್ ಕ್ರಮ ತಗೊಳ್ಳುವಂತ ವಿಚಾರ ಏನಾದ್ರೂ ಇದೆಯಾ? ಈ ಸುಜಾತಾ ಭಟ್ ತಮ್ಮ ಸಹೋದರಿಯ ಫೋಟೋ ತೋರಿಸಿದಕ್ಕೆ ಏನಾದ್ರೂ ಕಂಪ್ಲೇಂಟ್ ಕೊಡ್ತೀರಾ ಹೇಗೆ?
ಅದು ನೋಡ್ಬೇಕು ಸರ್, ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡಿ ನಾನು ಮುಂದಿನ ಹೆಜ್ಜೆ ತಗೊ ಇದು ಮಾಡ್ತೀನಿ ಸರ್,
ಹಾ
ಡಿಸೈಡ್ ಮಾಡ್ತೀನಿ.
ಹ್ಮ್ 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 ಈ ವಿಜಯ್ ಅವರಿಗೆ ಸುಜಾತಾ ಭಟ್ ತಮ್ಮ ಸಹೋದರಿಯ ಫೋಟೋ ತೋರಿಸಿದ್ರ ಬಗ್ಗೆ ಏನ್ ಹೇಳ್ತೀರಿ?
ಐಡೆಂಟಿಫೈ ಮಾಡಿದ್ದೀವಿ. ಏನಿಲ್ಲ ಸರ್, ನಮ್ಮ ಮಿಸ್ಯೂಸ್ ಮಾಡಿದ್ದಾರೆ, ಆ ಥರ ಮಾಡಬಾರ್ದಲ್ಲ.
ಹಾ ಹ್ಮ್
ನಮ್ಮ ತಂಗಿನ ಫೋಟೋ ಹಿಡ್ಕೊಂಡು ಯಾರ್ದೋ ಮಗಳು ಅಂತೇಳಿ ಆ ಥರ ಮಾಡಬಾರ್ದಲ್ಲ.
ಹ್ಮ್ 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 ಸುಜಾತಾ ಭಟ್ ತಮಗೆ ಮೊದಲು ಪರಿಚಯನ ಏನ್ ಕತೆ?
ಇಲ್ಲ ಸರ್, ಪರಿಚಯ ಇಲ್ಲ ಸರ್, ಇಲ್ಲ ಸರ್, ಪರಿಚಯ ಏನಿಲ್ಲ ಸರ್.
ಹಾ, ಸಡನ್ ಅಂತ ಫೋಟೋ ಸಿಕ್ಕಿದ್ರ ಬಗ್ಗೆ ತಮಗೆ ಶಾಕ್ ಆಯ್ತಾ?
ಶಾಕ್ ಆಯ್ತು ಸರ್, definitely.
ಹಾ
We felt very bad.
hmm hmm ಹ್ಮ್ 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 ಹ್ಮ್
ಅಂದ್ರೆ ಬೇಸರ ಆಯ್ತು ನಮ್ಮ ಫ್ಯಾಮಿಲಿಗೆಲ್ಲ, ತುಂಬಾ ಬೇಸರ ಆಯ್ತು ಈ ತರ ಮಾಡಿದಕ್ಕೆ.
ಹ್ಮ್ ಈಗ ಸುಜಾತಾ ಭಟ್ ತಮಗೆ ಪರಿಚಯ ಇಲ್ಲ ಅಂತ ಹೇಳಿದ್ರಿ.
ಇಲ್ಲ ಸರ್, ಇಲ್ಲ ಸರ್,
ಇದ್ರ ಜೊತೆಗೆ ಫೋಟೋ ಹೇಗ್ ಸಿಕ್ತು ಅನ್ನೋದ್ರ ಬಗ್ಗೆ ತಾವು ಮತ್ತೆ ಏನಾದ್ರೂ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ರಾ?
ಇಲ್ಲ ಸರ್, ಮಾಡಿಲ್ಲ. ಫೋಟೋಸ್ ಆಲ್ಬಮ್ ಎಲ್ಲ ವಸಂತಿ ಹತ್ರನೇ ಇತ್ತು, ಅವ್ರ ಮನೆಯಲ್ಲೇ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಏನಾದರೂ ತಗೊಂಡು ಹೋಗಿದಾರ ಗೊತ್ತಿಲ್ಲ, ಮಾಹಿತಿ ಇಲ್ಲ ಸರ್.
ಓ ಓಕೆ ಓಕೆ ಓಕೆ.
ಹಾ
ಅವ್ರಿಗೆ ಅಲ್ಲಿ ಅವ್ರಿಗೆ ಮತ್ತೆ ವಾಸಂತಿಗೆ ಸಂಪರ್ಕ ಇತ್ತ ಮೊದಲು?
ಹೇಳಿ ಸರ್. ಯಾರಿಗೆ? ಸುಜಾತ ಭಟ್ಗೆ?
ಹಾ.
ಇಲ್ಲ ಸರ್, ಇಲ್ಲ ಇಲ್ಲ.
ಮತ್ತೆ ಇದ್ರ ಬಗ್ಗೆ ತಾವು ಯಾವತ್ತೂ ಗಮನ ಹರಿಸ್ಲೇ ಇಲ್ವಾ? ಈ ಸುಜಾತಾ ಭಟ್ಗೆ ಅನನ್ಯ ಭಟ್ ಅಂತ ತಮ್ಮ ಸಹೋದರಿಯ ಫೋಟೋ ತೋರಿಸ್ತಾ ಇರೋದು ಇದು ಮೀಡಿಯಾ ಮೂಲಕನೇ ತಮಗೆ ಗೊತ್ತಾಗಿದ್ದು.
ಹೌದು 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 ಹೌದು.
ಈಗ ಏನ್ ಕ್ರಮ ತಗೊಳ್ಳುವಂತ ವಿಚಾರ ಏನಾದ್ರೂ ಇದೆಯಾ? ಈ ಸುಜಾತಾ ಭಟ್ ತಮ್ಮ ಸಹೋದರಿಯ ಫೋಟೋ ತೋರಿಸಿದಕ್ಕೆ ಏನಾದ್ರೂ ಕಂಪ್ಲೇಂಟ್ ಕೊಡ್ತೀರಾ ಹೇಗೆ?
ಅದು ನೋಡ್ಬೇಕು ಸರ್, ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡಿ ನಾನು ಮುಂದಿನ ಹೆಜ್ಜೆ ತಗೊ ಇದು ಮಾಡ್ತೀನಿ ಸರ್,
ಹಾ.
ಡಿಸೈಡ್ ಮಾಡ್ತೀನಿ.